ನಾವು ಇವತ್ತು ಬಂದಿರೋದು ಟೆಕ್ಸಸ್ನ ವಿಧಾನಸೌಧ. ಸೊ ನಮ್ಮ ಕರ್ನಾಟಕಲ್ಲೇ ಬೆಂಗಳೂರಲ್ಲಿ ಹೆಂಗೆ ವಿಧಾನಸೌಧ ಇದೆಯೋ, ಇಲ್ಲಿ ಟೆಕ್ಸಸ್ ಸ್ಟೇಟಲ್ಲೇ ಆಸ್ಟಿನಲ್ಲೇ ಟೆಕ್ಸಸ್ CAPITOL ಇದೆ. ಸೊ ನಿಮ್ಗೆ ಕಾಣ್ತಿದೆಯಲ್ಲ ಬಿಲ್ಡಿಂಗು, ಇದು ಟೆಕ್ಸಸ್ CAPITOL. ಅದ್ರ ಮೇಲೆ ಕಾಣ್ತಿದೆಯಲ್ಲ ಅದು ಟೆಕ್ಸಸ್ನ ಫ್ಲ್ಯಾಗು, ಬ್ಲೂ ರೆಡ್ ವೈಟ್ ಮತ್ತು ಒಂದು ಸ್ಟಾರ್ ಆಯಿತಾ. ಸೊ ಇಲ್ಲಿ ನಮ್ಮ ವಿಧಾನಸೌಧದಲ್ಲಿ ಹೆಂಗೆ governor, C M, ministers, government officials ಕೂತಿರ್ತಾರೆ, ಇಲ್ಲಿ ಸೆನೇಟ್ಸ್ ಅಂತೀವಿ. ಸೆನೇಟ್ಸು, ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸು, ಗವರ್ನರು ಮತ್ತು ಅದರ್ ಗೌರ್ಮೆಂಟ್ ಅಫಿಷಿಯಲ್ಸು ಇಲ್ಲೇ ಕೂಡ್ತಾರೆ. ಇಲ್ಲೇ ಅಸೆಂಬ್ಲಿ ಸೆಷನ್ಸ್ ನಡೆಯುತ್ತೆ. ಇದರೊಳಗೆ ಹೋಗ್ತಿದ್ದೀವಿ ಇವತ್ತು, ಹೆಂಗಿದೆ ಏನು ಅಂತ ತೋರಿಸ್ತೀನಿ.
ಸೊ ಈ ಬಿಲ್ಡಿಂಗು ಪಿಂಕ್ ಕಲರ್ ಗ್ರಾನೈಟಿಂದ ಕಟ್ಟಿದ್ದಾರೆ. ಇದು ಆಸ್ಟಿನ ಸೆಂಟರ್ಗೆ, ಡೌನ್ ಟೌನಲ್ಲಿ ಸೆಂಟರ್ಗೆ ಕಟ್ಟಿದ್ದಾರೆ. ಈ ಬಿಲ್ಡಿಂಗ್ ಸುತ್ತಮುತ್ತ ಈ ಬಿಲ್ಡಿಂಗಿಂತ ಉದ್ದವಾಗಿ ಯಾವ ಬಿಲ್ಡಿಂಗು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಬಿಡಲ್ಲ, ಯಾಕಂದರೆ ಅದು ಈ ಬಿಲ್ಡಿಂಗ್ನ ವ್ಯೂ ಅನ್ನು ಅಬ್ಸ್ಟ್ರಕ್ಟ್ ಮಾಡುತ್ತೆ ಅಂತ. ಈ ಬಿಲ್ಡಿಂಗ್ ಮೇಲ್ಗಡೆ ಟೆಕ್ಸಸ್ನ ಫ್ಲ್ಯಾಗು, ಅದನ್ನು ಲೋನ್ ಸ್ಟಾರ್ ಫ್ಲ್ಯಾಗ್ ಅಂತ ಅಂತೀವಿ. ಮತ್ತು ಗಾಡೆಸ್ ಆಫ್ ಲಿಬರ್ಟಿ ಇರುತ್ತೆ. ಗಾಡೆಸ್ ಆಫ್ ಲಿಬರ್ಟಿ ಅದ್ರ ಕೈಯಲ್ಲೇ ಒಂದು ಸ್ಟಾರ್ ಇಟ್ಕೊಂಡಿರುತ್ತೆ. ಈ ಬಿಲ್ಡಿಂಗಿಂತ ಮುಂಚೆ ಇಲ್ಲಿ ಒಂದು ಲೈಮ್ ಸ್ಟೋನ್ ಬಿಲ್ಡಿಂಗ್ ಇತ್ತು, ಅದು ಬರ್ನ್ ಡೌನ್ ಆಗಿರೋದ್ರಿಂದ ಇವಾಗ ಗ್ರನೈಟ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇದು ಈ ಬಿಲ್ಡಿಂಗ್ನ ಎಂಟ್ರೆನ್ಸು. ಇದು ಇವಾಗ ಇಲ್ಲಿ ಒಳಗಡೆ ಹೋಗೋಣ, ನೋಡೋಣ. ಸೊ ಎಂಟರ್ ಆಗಿ ಸೆಕ್ಯೂರಿಟಿ ಚೆಕ್ ಆದಮೇಲೆ ಲೆಫ್ಟಲ್ಲೇ ಒಂದು ಬೋರ್ಡಲ್ಲೇ ಈ ಬಿಲ್ಡಿಂಗಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ಯಾರ್ಯಾರು ಏನೇನು ಪೊಸಿಷನ್ ಹೋಲ್ಡ್ ಮಾಡಿದ್ದಾರೆ ಅಂತ ಹಾಕಿದ್ದಾರೆ. ಸೊ ಇಲ್ಲಿ governor, senate, house of commons, secretary ಇವರೆಲ್ಲ ಕೆಲಸ ಮಾಡ್ತಾರೆ. ಪ್ಲಸ್ ಇಲ್ಲಿನ ಮ್ಯಾಪ್ ಕೂಡ ಹಾಕಿದ್ದಾರೆ. ಸೊ ನಮ್ಮ ಕರ್ನಾಟಕದ ಲೆಜಿಸ್ಲೇಚರ್ಗೂ ಟೆಕ್ಸಸ್ ಲೆಜಿಸ್ಲೇಚರ್ಗೂ ಒಂದು ಸಿಮಿಲಾರಿಟಿ ಇದೆ. ಏನಂದರೆ ಅದು ಕರ್ನಾಟಕದ ಲೆಜಿಸ್ಲೇಚರ್ ಕೂಡ ಬೈ ಕ್ಯಾಮರಲ್ ಲೆಜಿಸ್ಲೇಚರು ಮತ್ತು ಟೆಕ್ಸಸ್ ಲೆಜಿಸ್ಲೇಚರ್ ಕೂಡ ಬೈ ಕ್ಯಾಮರಲ್ಲು. ಏನಪ್ಪ ಹಂಗಂದರೆ ಅಂದರೆ ಕರ್ನಾಟಕದಲ್ಲಿ ಹೆಂಗೆ M L C M L A ಇರ್ತಾರೋ, ಇಲ್ಲಿ ಸೆನೇಟ್ ಮತ್ತು ಹೌಸ್ ಆಫ್ ಕಾಮನ್ಸ್ ಅಂತ ಇರ್ತಾರೆ. ಸೊ ಅಲ್ಲೂ ಟೂ ಸ್ಟೆಪ್ ಇರುತ್ತೆ, ಇಲ್ಲೂ ಟೂ ಸ್ಟೆಪ್ ಲೆಜಿಸ್ಲೇಚರ್ ಇರುತ್ತೆ. ಸೊ ಇಲ್ಲಿ ನಾವು ಎಂಟರ್ ಆಗಿರೋದು ಸೆಂಟ್ರಲ್ ಡೋಮು. ಆಚೆಗಡೆಯಿಂದ ನಾವು ಏನು ಲಾಂಗ್ ಡೋಮ್ ನೋಡ್ತೀವಿ, ಅದ್ರಗಡೆ ಅದನ್ನು ಒಳಗಡೆ ಭಾಗ ಇದು. ಈ ಭಾಗದಲ್ಲಿ ಒಂದೊಂದು ಫ್ಲೋರಲ್ಲಿ ಒಂದೊಂದು ಗ್ಯಾಲರಿ ಸೆಟ್ ಮಾಡಿದ್ದಾರೆ. ಸೊ ನಾವು ಇಲ್ಲಿರೋ ಗ್ರೌಂಡ್ ಫ್ಲೋರಲ್ಲೇ ಗವರ್ನರ್ಸ್ ಗ್ಯಾಲರಿ. ಸೊ ಈ ಗ್ಯಾಲರಿಯಲ್ಲಿ ಟೆಕ್ಸಸ್ಸಲ್ಲಿ ಯಾರ್ಯಾರು ಗವರ್ನರಾಗಿ ಸರ್ವ್ ಮಾಡಿದ್ರು ಅವ್ರ ಫೋಟೋನೆಲ್ಲ ಫ್ರೇಮ್ ಮಾಡಿ ಅವ್ರು ಯಾವ ಇಯರಿಂದ ಯಾವ ಇಯರ್ವರೆಗೂ ಸರ್ವ್ ಮಾಡಿದ್ದಾರೆ, ಅವ್ರ ಹೆಸರೇನು ಮತ್ತು ಯಾವ ಪೊಸಿಷನ್ ಹೆಲ್ಡ್ ಮಾಡಿದರು ಅನ್ನೋದನ್ನು ಡೀಟೇಲ್ಸ್ ಹಾಕಿದ್ದಾರೆ. ಇದು ಏನಕ್ಕೆ ಮಾಡ್ತಾರೆ ಅಂದರೆ to pay honour to them. So ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಟೆಕ್ಸಸ್ನ ಹಿಸ್ಟ್ರಿ ಬಗ್ಗೆ ಗೊತ್ತಾಗಲಿ ಮತ್ತು ಟೆಕ್ಸಸ್ಗೆ ಯಾರ್ಯಾರು ಸರ್ವ್ ಮಾಡಿದರು ಅನ್ನೋ ಡೀಟೇಲ್ಸ್ ಅವ್ರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಈ ಗ್ಯಾಲರಿಯಲ್ಲಿ ಎಲ್ಲ ಡೀಟೇಲ್ಸು ಹಾಕಿದ್ದಾರೆ. ಸೊ ಹಾಲ್ನ ಸೆಂಟರ್ ಭಾಗದಲ್ಲೇ ರಿಪಬ್ಲಿಕ್ ಆಫ್ ಟೆಕ್ಸಸ್ನ ಎಂಬ್ಲಮ್ ಹಾಕಿದ್ದಾರೆ. ಸೊ ಮೇಲ್ಗಡೆ ಒಂದು ಲೋನ್ ಸ್ಟಾರ್ ಇದೆ, ಆ ಸ್ಟಾರ್ನ ಕ್ಲೀನಾಗಿ ಅಲೈನ್ ಮಾಡ್ತಾ ಇರೋ ಹಂಗೆ ಕೆಳಗಡೆ ಒಂದು ಸ್ಟಾರ್ ಹಾಕಿದ್ದಾರೆ. ಸೊ ಸೆಂಟ್ರಲ್ ಹಾಲಿಂದ ಸ್ಟ್ರೈಟಾಗಿ ನಡೆದ್ರೆ ಇದು ಇನ್ನೊಂದು ಎಕ್ಸಿಟು. ಸೊ ಈ ಹಾಲ್ಗೆ ನಾಲ್ಕು ಕಡೆ ನಾಲ್ಕು ಎಕ್ಸಿಟ್ ಇದೆ. ಸೊ ಇಲ್ಲಿ ಒಂದು ಸ್ಟೇರ್ ಕೇಸ್ ನೋಡಿದೆ. ಈ ಸ್ಟೇರ್ ಕೇಸು ನಮ್ಮ ಕನ್ನಡ ಫಿಲಿಮ್ಸಲ್ಲೇ, ಹಳೆಯ ಕಾಲದ ಫಿಲಿಮ್ಸಲ್ಲೇ, ಸಿಂಹಾದ್ರಿ ಸಿಂಹ ಫಿಲಿಮ್ಸಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರ ಇತ್ತು ಅಂದ್ಕೊಂಡೆ.
ಸೊ ಈ ಬಿಲ್ಡಿಂಗ್ನ ಇಟಾಲಿಯನ್ ರಿವೈವಲ್ ಆರ್ಕಿಟೆಕ್ಚರಲ್ಲಿ ಕಟ್ಟಿದ್ದಾರೆ. ಸೊ ಈ ಬಿಲ್ಡಿಂಗ್ ಪೂರ್ತಿ ವೈಟ್ ಕಲರ್ ಬ್ಯಾಕ್ಗ್ರೌಂಡಲ್ಲಿ ಕಟ್ಟಿದ್ದಾರೆ ಮತ್ತು ವುಡನ್ ಡೀಟೇಲ್ಸ್ನ ಯೂಸ್ ಮಾಡಿದ್ದಾರೆ. ಇದು ಎರಡೂವರೆ ಎಕರೆಯಲ್ಲಿದೆ. ಪ್ಲಸ್ ಈ ಬಿಲ್ಡಿಂಗಲ್ಲಿ ಸುಮಾರು ನಾನ್ನೂರು ರೂಮ್ಸ್ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಅಸೋಸಿಯೇಷನ್ಸ್ ಅವ್ರು ಕೂರಕ್ಕೆ ನಾನ್ನೂರು ರೂಮ್ಸ್ ಕಟ್ಟಿದ್ದಾರೆ ಈ ಬಿಲ್ಡಿಂಗಲ್ಲೇ.
ಲಿಫ್ಟ್ಸ್ ಕೂಡ ಎಷ್ಟು ಚೆನ್ನಾಗಿ ಟೈಟಾನಿಯಂ ಶೀಟನ್ನು ಹಾಕಿ ಸ್ಟೇಟ್ ಆಫ್ ಟೆಕ್ಸಸ್ ಅಂತ, ಇದು ಟೆಕ್ಸಸ್ ಲೋನ್ ಸ್ಟಾರ್ ಅಂತೀವಿ. So this is Lone Star of Texas ಮತ್ತು ಇದು Texas symbols, the state of Texas ಅಂತ clover leaves. So this is an this is the Texas official emblem. ಲಿಫ್ಟಲ್ಲೇ ಮೇಲ್ ಹೋಗ್ತಿದ್ದೀವಿ. ಸೊ ಲಿಫ್ಟ್ ಓಪನ್ ಆಯಿತು, ಎಂಟ್ರಾಗಿ ಸ್ಟೇಟ್ ಆಫ್ ಟೆಕ್ಸಸ್ ಬಾ ಗೊತ್ತು. ಥರ್ಡ್ ಫ್ಲೋರ್ ಹೋಗೋಣ ಇವಾಗ. ಲಿಫ್ಟಲ್ಲಿ ನಿಂತಿದ್ದೀವಿ ನಾನು ಶರತ್ತು. ಇವಾಗ ಓಪನ್ ಆಗುತ್ತೆ, ಓಪನ್ ಆಗ ವಿಜುವಲ್ಗೋಸ್ಕರ ಇಟ್ಟಿದ್ದೀವಿ. ಸೊ ಇದು ಮತ್ತೆ ಇಲ್ಲಿ ಒಂದು ಹಾಲು, ಈ ಹಾಲಲ್ಲಿ ಬಂದಿದ್ದೀವಿ. ಇಲ್ಲಿಂದ ಸೆಂಟ್ರಲ್ ವಿಸ್ಟಾ ಡೋಮ್ ಇದೆಯಲ್ಲ, ಆ ಡೋಮ್ ಕರೆಕ್ಟಾಗಿ ಇಲ್ಲಿ ಬಂದಿದ್ದೀವಿ. ಹ್ಮ್ ಮತ್ತೆ ಪೂರ್ತಿ ಇದು ಅಷ್ಟೇ, ಗವರ್ನರ್ ಏಯ್ಟೀನ್ ಸೆವೆಂಟಿ ಒನ್ನಿಂದ ಸ್ಟಾರ್ಟು. ಪೂರ್ತಿ ಗ್ಯಾಲರಿ, ಗವರ್ನರ್ ಗ್ಯಾಲರಿ ಇದು ಪೂರ್ತಿ ಮೇಲ್ಗಡೆಯಿಂದ ಸ್ಟಾರ್ಟು. ಸೊ the ಲೇಟೆಸ್ಟ್ವರೆಗೂ ಪೂರ್ತಿ ಕೆಳಗೆವರೆಗೂ, ಕೆಳಗೆ ಜನ ಎಲ್ಲ ಇದ್ದಾರೆ. It is a beautiful spherical structure. So ಇದು ಗ್ಯಾಲರಿ ಹಾಲು. ಗ್ಯಾಲರಿ ಹಾಲ್ ಅಂದರೆ ಇವಾಗ ನಾವು ವಿಧಾನಸೌಧದಲ್ಲಿ ಸೆಷನ್ಸ್ ನಡೀತಲ್ಲ, ಅದನ್ನೆಲ್ಲ ನೋಡೋಕ್ಕೆ ಹಾಲ್ಗೆ ಎಂಟ್ರಿ ಇರುತ್ತಲ್ಲ ಆ ಥರ. ಸೊ ಇದ್ರ ಆ ಕಡೆ ಹಾಲ್ ಇದೆ, ಆ ಹಾಲಲ್ಲೇ ನೋಡೋಕ್ಕೆ ಎಂಟ್ರಿ ಇದು. ಇಲ್ಲಿ ಹೇಳತ್ತೆ ನೋಡಿ, ಸೆನೇಟ್ ಗ್ಯಾಲರಿ ಅಂತ. ಇಲ್ಲಿ ಹೋಗ್ಬಿಟ್ಟು ಜನ ನೋಡ್ಬೋದು. We can witness the sessions that is happening here. ಇದು ಲೈಬ್ರರಿ ಎಸ್ ಟಿ ಪೆಲ್ಲು, ಇದು ಮೇಲ್ಗಡೆ ಸೀಲಿಂಗು. ಇಲ್ಲಿಂದ ಕೆಳಗಡೆ ಬರ್ತಾ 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 if you can peep in, ಇದು ಲೈಬ್ರರಿ, ಲೈಬ್ರರಿ ಸ್ಟೀಪಲ್ ಅಂತೀವಲ್ಲ ಆ ಥರ ಮೇಲ್ಗಡೆಗೆ you have different floors and different galleries and this is ಮತ್ತೆ the top.
So ಇಲ್ಲಿ ಟೆಕ್ಸಸ್ಗೋಸ್ಕರ ಯಾರು ಫೈಟ್ ಮಾಡ್ತಾ ಮಾರ್ಟಿಯರ್ ಆಗಿದ್ದಾರೆ, ಅವ್ರ ಹೆಸರೆಲ್ಲ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಗ್ರನೈಟ್ ಟೈಲ್ಸ್ ಮೇಲೆ ಕೆತ್ತನೆ ಮಾಡಿ they have paved it on the floor. ಮತ್ತು ಇಲ್ಲಿ ವಾರ್ ಮೆಮೋರಿಯಲ್ ಕಟ್ಟಿದ್ದಾರೆ to respect all those people who martyred for the Texas state. So ಇಲ್ಲಿ ಯಾರ್ಯಾರು ಮಾರ್ಟಿಯರ್ ಆಗಿದ್ದಾರೆ ಅವ್ರ ಹೆಸರುಗಳು ಮತ್ತು ಯಾವ್ಯಾವ ಇಯರಲ್ಲೇ ಮಾರ್ಟಿಯರ್ ಆಗಿರೋದು ಅನ್ನೋ ಡೀಟೇಲ್ಸ್ ಹಾಕಿದ್ದಾರೆ. ಸೊ ಟೆಕ್ಸಸ್ನ ಸಿಕ್ಸ್ ಡಿಫ್ರೆಂಟ್ ಕಂಟ್ರೀಸ್ ಅವರು ಕಾಲನೀಸ್ ಆಗಿ ಮಾಡಿಕೊಂಡು ರೂಲ್ ಮಾಡಿದರು.
ಸೊ ಇದು Texas Capitol Vietnam War monument ಇದು.
ಇದು Texas Capitol Vietnam Veterans Monument. ಯಾರ್ಯಾರು ವಿಯೆಟ್ನಾಂ ವಾರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರಿಗೆಲ್ಲ ಹಾನರ್ ಮಾಡ್ತಾ ಬಿಲ್ಡ್ ಮಾಡಿರೋ ಅಂತ ಮಾನ್ಯುಮೆಂಟ್ ಇದು. ಇಬ್ಬರು ಅಭಿಪ್ರಾಯ ಹೇಳ್ತಾರೆ, ಹೆಂಗಿತ್ತು?
ಹ್ಮ್, ಚೆನ್ನಾಗಿದೆ.
ಹ್ಮ್
ತುಂಬ ಡೀಸೆಂಟಾಗಿ, ತುಂಬ ಓವರಾಗಿ ಮಾಡ್ದಿರ ಹಿಸ್ಟಾರಿಕಲ್ ಪ್ಲೇಸ್ ಥರ ಫೀಲ್ಸ್ ಕೊಡ್ತಿದೆ.
ವೈಬ್ರೆಂಟ್ ಆಗಿ
It is ಗುಡ್, ಬಟ್ ತುಂಬ ಡೋರ್ಸು ಆ್ಯಕ್ಸಸ್ ಇಲ್ಲ.
ಇದ್ದು ಹ್ಞೂ
ಅದು ಇನ್ನೂ ಆ್ಯಕ್ಸಸ್ ಇದ್ದಿದ್ರೆ ನ ಇಲ್ಲಿಂದು ಅಸೆಂಬ್ಲಿಗಳೆಲ್ಲ ಹೇಗೆ ನಡೆಯುತ್ತೆ, how how things will be ಅನ್ನೋದು ಅರ್ಥ ಆಗ್ತಿತ್ತು.
ಹ್ಞೂ
ಬಟ್ ಫೈನ್, ಇಷ್ಟಾದರೂ ಕಂಡು ಬಂದಿದೆ. ನೆಕ್ಸ್ಟು ಪರ್ಮಿಷನ್ ಇಟ್ಕೊಂಡ್ ಬರ್ಬೇಕಾಗುತ್ತನೋ ಯಾವ್ದಾನ ಒಂದು ಅಸೆಂಬ್ಲಿಗೆ, ನಮ್ಮ ವಿಧಾನಸೌಧದಲ್ಲಿ ಮಾಡ್ದಂಗೆ ಇದ್ದಂಗೆ. ನೋಡೋಣ ಮುಂದಕ್ಕೆ.
ಬಟ್ ಇದು ಫ್ರೀ ಟಿಕೆಟ್ ಫ್ರೆಂಡ್ಸ್, ಅದಕ್ಕೆ ಬಂದಿದ್ದು ನಾವು. ಸರಿ, ನೋಡ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ.
Okay then, enjoy.
ಬಾಯ್.